ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಆತ್ಮೀಯ Kannada astrology ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಾವು ಪ್ರತಿ ದಿವಸನೂ ಕೂಡ ಒಂದೊಂದು ಸಿದ್ಧಿಯ ಬಗ್ಗೆ ಹೇಳ್ಕೊಡ್ತಾ ಇದ್ದೀವಿ. ಇವತ್ತು ನಿಮ್ಮ ಜೀವನದಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂದರೆ, ಶತ್ರುನಾಶ ಆಗಬೇಕು ಅಂದರೆ, ನಿಮ್ಮ ಮಕ್ಕಳಿಗೆ ನಿಮಗೆ ಎಲ್ಲರಿಗೂ ಕೂಡ ಕಣ್ಣಲ್ಲಿ ಒಳ್ಳೆಯ ಒಂದು ಶಕ್ತಿ ಬಂದು ಚೆನ್ನಾಗಿ ಕಣ್ಣು ಕಾಣಿಸ್ಬೇಕು ಅಂದರೆ, ಹೃದಯ ನೋಡಿ ಇವಾಗೆಲ್ಲ ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಅಂತ ಇರ್ತಾರೆ. ಆ ಒಂದು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಮೇ ಇರಬಾರ್ದು ನಿಮ್ಮ ಇಡೀ ಜೀವನ ಪರ್ಯಂತ ಅಂತ ಹೇಳಿದ್ರೆ, ಇದಕ್ಕೆಲ್ಲ ಅಧಿಪತಿ ಒಬ್ಬರಿದ್ದಾರೆ. ಅವರ ಒಂದು ಸಿದ್ಧಿಯನ್ನು ಇವತ್ತು ನಾನು ನಿಮಗೆ ಕೊಡ್ತೀನಿ. ಆ ಸಿದ್ಧಿಯನ್ನು ಮಾಡ್ಕೊಳ್ಳಿ, ನಿಮಗೆಲ್ಲ ಚೆನ್ನಾಗಿ ಅನುಕೂಲ ಆಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಾನು ಕೊಡುವಂತಹ ಸಿದ್ಧಿಯನ್ನು ನೀವು ಕರೆಕ್ಟಾಗಿ ಮಾಡಿದ್ದೆ ಆದರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ, ಜೀವನದಲ್ಲಿ ಒಳ್ಳೆಯ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಬರೀ ಇಷ್ಟು ಮಾತ್ರ ಅಲ್ಲ, ನೀವು ಸ್ಟಾರ್ಟ್ ಮಾಡುವಂಥ ವ್ಯಾಪಾರ ವ್ಯವಹಾರ, ನೀವು ಯಾವುದೋ ಒಂದು ಇಂಟರ್ವ್ಯೂಗೆ ಹೋಗ್ತಾ ಇರ್ತೀರ ಅಂದ್ಕೊಳ್ಳಿ, ಆವಾಗ ಈ ಒಂದು ಮಂತ್ರ ಜಪವನ್ನು ಮಾಡ್ಕೊಂಡು ಹೋದರೆ, ನೀವು ಸಿದ್ಧಿ ಮಾಡಬೇಕು ಸಿದ್ಧಿ ಕೂತ್ಕೋಬೇಕು ಅಂತಿಲ್ಲ, ಜಸ್ಟ್ ಈ ಮಂತ್ರ ಜಪವನ್ನು ಮಾಡ್ಕೊಂಡು ಹೋದರೆ ನಿಮಗೆ ಆ ಕೆಲಸಗಳು ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಅಂತಹ ಅದ್ಭುತ ಶಕ್ತಿ ಇರುವಂಥದ್ದು ಯಾವುದು ಅಂದರೆ, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತೋ ರುದ್ರರೂಪಾಯ ವೃಕ್ಷರಾಜಾಯತೆ ನಮಃ ಅಂತೇಳಿ. ಅಶ್ವತ್ಥ ವೃಕ್ಷ ಒಂದು ವಿಶೇಷವಾಗಿರ್ತಕ್ಕಂಥ ವೃಕ್ಷ. ಈ ವೃಕ್ಷದ ಒಂದು ಸಿದ್ಧಿಯನ್ನು ನೀವು ಪಡ್ಕೊಂಡ್ಬಿಟ್ರೆ ನಿಮಗೆ ಬಹಳ ಅನುಕೂಲ ಆಗುತ್ತೆ. ನೀವು ಇದಕ್ಕೆ ಏನೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಪ್ರತಿ ಭಾನುವಾರನೂ ಕೂಡ ಅಥವಾ ಪ್ರತಿ ಗುರುವಾರ, ಭಾನುವಾರ ಇಲ್ಲದಿದ್ರೆ ಗುರುವಾರ ಈ ಒಂದು ವೃಕ್ಷಕ್ಕೆ 9 ಪ್ರದಕ್ಷಿಣೆಯನ್ನು ಮಾಡಬೇಕು. ಈ ವೃಕ್ಷದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ವಾಸವಾಗಿರ್ತಾರೆ. ಮತ್ತು ಈ ಒಂದು ವಿಶೇಷವಾಗಿರ್ತಕ್ಕಂಥ ವೃಕ್ಷವನ್ನು ಸುತ್ತೋದ್ರಿಂದ ಬೇಗ ಮದುವೆ ಆಗತ್ತೆ. ಮತ್ತು ನಾನು ಮುಂಚೆನೇ ಹೇಳಿದ್ದಂಗೆ ಬೇಗ ಒಂದು ಒಳ್ಳೆಯ ಒಂದು ಉದ್ಯೋಗ ಆಗಲಿ ಅನುಕೂಲ ಆಗಲಿ ಆಗತ್ತೆ. ಬಹಳ ಒಂದು ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ನಿಮಗೆ ಸಿಗುತ್ತೆ.
ಸೊ ಈ ವೃಕ್ಷರಾಜನ ಒಂದು ಮಂತ್ರವನ್ನು ನಾವು ಇವತ್ತು ಜಪವನ್ನು ಮಾಡ್ತಾ ಸಿದ್ಧಿಯನ್ನು ಮಾಡೋಣ. ಈ ಸಿದ್ಧಿ ಮಾಡ್ಬೇಕಾದ್ರೆ ನೀವು ಅಶ್ವತ್ಥ ವೃಕ್ಷದ ಮರದ ಕೆಳಗಡೆನೆ ಹೋಗಬೇಕು. ಅಲ್ಲಿ ಹೋಗಿ ಅಲ್ಲೊಂದು ಮಣೆ ಹಾಕೊಂಡು ಕೂತ್ಕೊಳ್ಳಿ. ಆದಷ್ಟು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮಣೆಯನ್ನು ಹಾಕೊಂಡು ಕೂತ್ಕೊಳ್ಳಿ. ಒಂದು ಲೋಟದಲ್ಲಿ ನೀರನ್ನು ಇಟ್ಕೊಳ್ಳಿ. ಆ ನೀರನ್ನು ಇಟ್ಕೊಂಡು ಎಡಗೈಯಿಂದ ಬಲಗೈಗೆ ಹಾಕ್ಕೊಂಡು 3 ಸಲ ನಿಮ್ಮ ತಲೆಯ ಮೇಲೆ ಸುತ್ತಿ ಕೆಳಗಡೆಯನ್ನು ಬಿಡಿ. ಮತ್ತು 3 ಉದ್ದರಣೆ ನೀರನ್ನು ಶ್ರೀರಾಮಾಯ ನಮಃ, ಶ್ರೀರಾಮಾಯ ನಮಃ, ಶ್ರೀರಾಮ ಚಂದ್ರ ಪರಬ್ರಹ್ಮಣೇ ನಮಃ ಅಂತೇಳಿ ಕೆಳಗಡೆ ಬಿಡಿ. ಕೆಳಗಡೆ ಬಿಟ್ಟು ಮಂತ್ರದ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡುವುದರ ಮೂಲಕ ಮಂತ್ರ ಸಿದ್ಧಿ ಜಪವನ್ನು ಮಾಡ್ಕೊಳ್ಳಿ. ಈ ಒಂದು ಅಶ್ವತ್ಥ ವೃಕ್ಷದ ಒಂದು ಪ್ರಭಾವ ಏನು ಅಂಥೇಳಿ ಬಹಳ ಪುರಾತನ ಕಾಲದಿಂದನೂ ಎಲ್ಲರಿಗೂ ಗೊತ್ತಿದೆ. ಇಂತಹ ಅದ್ಭುತವಾಗಿರ್ತಕ್ಕಂಥ ಅಶ್ವತ್ಥ ವೃಕ್ಷದ ಒಂದು ಪಾಸಿಟಿವ್ ಎನರ್ಜಿಯನ್ನು ನೀವು ಮನೇಲೇ ಕೂತ್ಕೊಂಡ್ರು ಕೂಡ ಅದನ್ನು ಅದರ ಒಂದು ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ಏನಿದೆ, ಅದರ ಒಂದು ಸಿದ್ಧಿ ಅಂತಕ್ಕಂಥದ್ದು ಏನಿದೆ, ಅದು ನಿಮಗೆ ಅನುಕೂಲ ಆಗುತ್ತೆ. ನೀವು ಯಾವುದೇ ಒಂದು ಊರಿಗೆ ಹೋಗಿ, ಯಾವುದೇ ಒಂದು ಕೆಲಸಕ್ಕೆ ಹೋಗಿ ನಿಮ್ಗೆ ಅಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಆಗುತ್ತೆ. ಈ ಮಂತ್ರವನ್ನು ನೀವು ಪ್ರತಿದಿನ ಅರ್ಲಿ ಮಾರ್ನಿಂಗ್ 6 to 7 ಅಷ್ಟೇ, ಅದರ ಮೇಲೆ ಹೋಗಂಗಿಲ್ಲ. 6 to 7 ಒಳಗಡೆ ಆ ಅಶ್ವತ್ಥ ವೃಕ್ಷದ ಮರದ ಕೆಳಗಡೆ ಕೂತ್ಕೊಂಡು ಈ ಜಪವನ್ನು ಮಾಡಬೇಕು. 108 ಸರಿ ಮಾಡಬೇಕು. 48 ದಿನ ಈ ಜಪವನ್ನು ಮಾಡಬೇಕು. ಏನು ಹಾಗಾದ್ರೆ ಈ ಜಪ ಅಂತ ಹೇಳಿದ್ರೆ, ಐಂ ಹ್ರೀಂ ಕ್ಲೀಂ ಪರಬ್ರಹ್ಮಣೆ ಅಶ್ವತ್ಥ ವೃಕ್ಷರಾಜಾಯತೆ ನಮೋ ನಮಃ. ಈ ಒಂದು ಮಂತ್ರವನ್ನ ಹೇಳುವಂಥದ್ದು. ಆ ಮಂತ್ರವನ್ನು ಹೇಳಕ್ಕಿಂತ ಮುಂಚೆ ಎಲ್ಲ ಒಂದು ಮಂತ್ರಗಳಿಗೂ ಕೂಡ ಪ್ರಾಣ ಪ್ರತಿಷ್ಠಾಪನೆ ತುಂಬ ಮುಖ್ಯ. ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ನಿಮ್ಗೆ ಗೊತ್ತೇ ಇದೆ. ಓಂ ಅಸ್ಯ ಶ್ರೀ ಅಶ್ವತ್ಥ ವೃಕ್ಷರಾಜ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಯ ಋಗ್ಯಜು ಸಾಮತರ್ವಣಿ ಛಂದಸಿ ಪ್ರಾಣಶಕ್ತಿ ಪ್ರದೇವತಾ ರಾಮ್ ಬೀಜಂ ಹ್ರೀಂ ಶಕ್ತಿ ಹಿ ರೂಮ್ ಕಿಲಕಂ ಮಮ ಅನ್ಕೋಬೇಕು. ಮಮ ಅಂದರೆ ನಮ್ಮ ಕುಟುಂಬದವರೆಲ್ಲ ಸೇರ್ಕೊಳ್ತಾರೆ. ಮಮ ಅಶ್ವತ್ಥ ವೃಕ್ಷರಾಜ ಮಂತ್ರ ಪ್ರತಿಷ್ಠಾ ಸಿದ್ಧ್ಯರ್ಥೆ ಅಶ್ವತ್ಥ ವೃಕ್ಷರಾಜ ಸರ್ವವಿಧ ಮಂತ್ರಶಾಪ ನಿವಾರಣಾರ್ಥೆ ಶ್ರೀ ಬ್ರಹ್ಮ ವಿಷ್ಣು ಮಹೇಶ್ವರ ದೇವತಾಃ ಪ್ರಸಾದ ಸಿದ್ಧ್ಯರ್ಥೆ ಮಂತ್ರಜಪೆ ವಿನಿಯೋಗ ಅಂತ ಹೇಳಿ ಆ ಮಂತ್ರವನ್ನು ಹೇಳ್ತಾ 108 ಸಲ 48 ದಿನ ಮಾಡ್ಕೊಂಡು ಬಂದರೆ ನಿಮಗೆ ಸಕಲ ಕಷ್ಟಗಳು ನಿವಾರಣೆಯಾಗಿ ಒಳ್ಳೆಯ ಒಂದು ಅಭಿವೃದ್ಧಿ ಆಗುತ್ತೆ. ಜೈ ಶ್ರೀರಾಮ್.